ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಚುನಾವಣೆ ಇಡೀ ದೇಶದ ಗಮನವನ್ನ ಸೆಳೀತಾ ಇದೆ. ಅದು ದೆಹಲಿ ವಿಧಾನಸಭಾ ಚುನಾವಣೆ. ಅಬ್ಬಬ್ಬ ಅಂದ್ರೆ ಇನ್ನೊಂದು ಹತ್ತು ದಿನ ಬಾಕಿ ಇದೆ. ಫೆಬ್ರವರಿ ಐದನೇ ತಾರೀಕು ಚುನಾವಣೆ, ಎಂಟನೇ ತಾರೀಕು ಫಲಿತಾಂಶ ಬರುತ್ತೆ. ಈ ಬಾರಿ ಈ ಪರಿಯಾದಂತಹ ಕುತೂಹಲ ಕೆರಳಿಸೋದಿಕ್ಕೆ ಕಾರಣ ಒಂದು ಕಡೆಯಿಂದ Arvind kejriwal ನೇತೃತ್ವದ ಆಮ್ ಆದ್ಮಿ ಪಕ್ಷ ಈಗಾಗಲೇ ಸುದೀರ್ಘವಾಗಿ ಹತ್ತು ವರ್ಷಗಳ ಕಾಲ ಆಡಳಿತವನ್ನ ನಡೆಸಿದ್ದಾರೆ. ಮತ್ತೊಂದು ಕಡೆಯಿಂದ ಬಿಜೆಪಿ ಏನಾದ್ರೂ ಮಾಡಿ ಅಧಿಕಾರವನ್ನ ಕಿತ್ಕೊಳ್ಬೇಕು ಎನ್ನುವಂತ ಪ್ರಯತ್ನವನ್ನ ಪಡ್ತಾ ಇದೆ. ಇನ್ನೊಂದು ಕಡೆಯಿಂದ ಕಾಂಗ್ರೆಸ್, ಕಾಂಗ್ರೆಸ್ಗೆ ಹೇಳಿಕೊಳ್ಳುವಂತಹ ಭರವಸೆ, ಹೇಳಿಕೊಳ್ಳುವಂತಹ ನಿರೀಕ್ಷೆ ಇಲ್ಲ. ಆದರೂ ಕೂಡ ಏನಾದ್ರೂ ಒಂದಷ್ಟು ಮ್ಯಾಜಿಕ್ ಮಾಡಬಹುದಾ ಅಥವಾ ಸಣ್ಣದಾಗಿ ಏನಾದ್ರೂ ಅಲ್ಲಿ ಛಾಪನ್ನ ಮೂಡಿಸಬಹುದಾ ಎನ್ನುವಂತ ನಿರೀಕ್ಷೆ ಕಾಂಗ್ರೆಸ್ನಲ್ಲಿ ಇದೆ. ಕಾಂಗ್ರೆಸ್ನ ಪರಿಸ್ಥಿತಿ ಹೇಗೆ ಬಂತು ಅಂದ್ರೆ, ದೆಹಲಿಯಲ್ಲಿ ಒಂದು ಕಾಲದಲ್ಲಿ ಸುದೀರ್ಘ ಅವಧಿಯವರೆಗೆ ಕಾಂಗ್ರೆಸ್ ಪಕ್ಷ ದೆಹಲಿಯನ್ನ ಆಳಿತ್ತು ಶೀಲಾ ದೀಕ್ಷಿತ್ ಅವರ ನೇತೃತ್ವದಲ್ಲಿ. ಆದ್ರೆ ಇವತ್ತು ಕಾಂಗ್ರೆಸ್ ಅಲ್ಲಿ ಒಂದೆರಡು ಸ್ಥಾನಗಳನ್ನ ಗೆದ್ಕೊಳ್ಳೋದಕ್ಕೆ ಒದ್ದಾಡುವಂತ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಷ್ಟರ ಮಟ್ಟಿಗೆ ಕುತೂಹಲ ಇರಲಿಲ್ಲ. ಯಾಕಂದ್ರೆ Arvind kejriwal ಎಷ್ಟರ ಮಟ್ಟಿಗೆ ಛಾಪನ್ನ ಮೂಡಿಸಿದ್ರು ಅಂದ್ರೆ ದೆಹಲಿಯ ಜನರನ್ನ ಮನಸ್ಸನ್ನ ಗೆದ್ದು ಬಿಟ್ಟಿದ್ರು. ಹೀಗಾಗಿ ಮತ್ತೊಮ್ಮೆ ಅವರೇ ಮುಖ್ಯಮಂತ್ರಿ ಆಗೋದು ಖಚಿತ ಎನ್ನುವಂತ ಪರಿಸ್ಥಿತಿಯು ಕೂಡ ಇತ್ತು. ಆದ್ರೆ ಈ ಬಾರಿ ಪರಿಸ್ಥಿತಿ ಎಲ್ಲವೂ ಕೂಡ ಅದಲು ಬದಲಾಗಿದೆ. ಇದರ ನಡುವೆ ಮೊಟ್ಟ ಮೊದಲ ಸಮೀಕ್ಷೆಯ ಫಲಿತಾಂಶವೊಂದು ಸಿಗ್ತಾ ಇದೆ. ಅದು ಸಟ್ಟಾ ಬಜಾರ್ ಫಲಿತಾಂಶ. ನಾವು ಬೇರೆ ಬೇರೆ ಒಂದಷ್ಟು ಸಂಸ್ಥೆಗಳ ಸಮೀಕ್ಷೆಯ ಫಲಿತಾಂಶವನ್ನ ಗಮನಿಸಿದ್ದೇವೆ. ಬೇರೆ ಬೇರೆ ಚುನಾವಣೆಗಳಲ್ಲಿ ಅದೆಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ, ವ್ಯತ್ಯಾಸ ಆಗಿದೆ. ಸಮೀಕ್ಷೆಯ ಫಲಿತಾಂಶ ಒಂದು ಬಂದಿದ್ರೆ ರಿಸಲ್ಟ್ ಇನ್ನೊಂದು ರೀತಿಯಲ್ಲಿ ಬಂದಿದೆ. ನಾವು ಬೇಕಾದಷ್ಟು ಉದಾಹರಣೆ ಇತ್ತೀಚಿನ ದಿನಗಳಲ್ಲಿ ಸಿಗುತ್ತೆ. ಆದ್ರೆ ಈ ಸಟ್ಟಾ ಬಜಾರ್ ಫಲಿತಾಂಶ ಇದೆಯಲ್ಲ, ಹೆಚ್ಚು ಕಡಿಮೆ ಅಂತಿಮ ಫಲಿತಾಂಶಕ್ಕೆ ತೀರಾ ಹತ್ತಿರ ಇರುತ್ತೆ. ಆದ್ರೆ ಹತ್ತಿರ ಇರುತ್ತೆ, ಜೊತೆಗೆ ಒಂದು ಹಂತಕ್ಕೆ ನಿಖರವೂ ಕೂಡ ಆಗಿರುತ್ತೆ. ಹೀಗಾಗಿ ಇತ್ತೀಚೆಗೆ ಸಟ್ಟಾ ಬಜಾರ್ನ ಫಲಿತಾಂಶ ಅಂದಾಗ ಸಹಜವಾಗಿ ಜನರಿಗೆ ಕುತೂಹಲ ಇರುತ್ತೆ. ಹಾಗಾದ್ರೆ ಏನ್ ಹೇಳ್ತಾ ಇದೆ ಆ ಸಮೀಕ್ಷೆಯ ಫಲಿತಾಂಶ, ಅದನ್ನ ಗಮನಿಸೋಣ. ಅದಕ್ಕೂ ಮುನ್ನ ಸದ್ಯದ ಪರಿಸ್ಥಿತಿ ಹೇಗಿದೆ ಅಲ್ಲಿ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ದೆಹಲಿ ಒಂದು ಕಾಲದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಶೀಲಾ ದೀಕ್ಷಿತ್ ಸುದೀರ್ಘ ಹದಿನೈದು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ Arvind kejriwal ಭ್ರಷ್ಟಾಚಾರದ ವಿರುದ್ಧದ ಹೋರಾಟವನ್ನ ರಾಜಕೀಯ ಪಕ್ಷವಾಗಿ ಟರ್ನ್ ಮಾಡಿಬಿಡ್ತಾರೆ. ಆಮ್ ಆದ್ಮಿ ಎನ್ನುವಂತ ಪಕ್ಷ ಹುಟ್ಟಿಕೊಳ್ಳುತ್ತೆ. ಇಡೀ ದೇಶಾದ್ಯಂತ ದೊಡ್ಡ ಭರವಸೆಯನ್ನ ಹುಟ್ಟು ಹಾಕಿದಂತ ಪಕ್ಷ, ಭಾರಿ ನಿರೀಕ್ಷೆಯನ್ನ ಹುಟ್ಟು ಹಾಕಿದಂತ ಪಕ್ಷ, ಜನಸಾಮಾನ್ಯರ ಪಕ್ಷ ಅಂತ ಕರೆಸಿಕೊಂಡಂತ ಪಕ್ಷ. ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿಬಿಡುತ್ತೆ ಅಂದ್ರೆ, ಎರಡ್ ಸಾವಿರದ ಹನ್ನೆರಡರಲ್ಲಿ ಪಕ್ಷ ಶುರುವಾಗಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದೇ ಬಿಡುತ್ತೆ ಆಮ್ ಆದ್ಮಿ. ಅಂದ್ರೆ ಬಹುಮತವನ್ನ ಗೆದ್ದುಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಒಂದು ಹಂತಕ್ಕೆ Arvind kejriwal ಅಲ್ಲಿ ಮ್ಯಾಜಿಕ್ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಮುಖ್ಯಮಂತ್ರಿಯಾಗಿ ಒಂದು ನಲವತ್ತೊಂಬತ್ತು ದಿನಕ್ಕೆ ಅವರು ಎಲ್ಲವನ್ನು ಕೂಡ ವಿಸರ್ಜನೆ ಮಾಡಿಬಿಡ್ತಾರೆ. ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನ ಕೊಟ್ಟು ಬಿಡ್ತಾರೆ. ಒಂದಷ್ಟು ಕಾರಣಗಳನ್ನ ಒಡ್ಡಿ ನಾನು ಕೊಟ್ಟಂತ ಭರವಸೆಯನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಅಷ್ಟೊತ್ತಿಗಾಗಲೇ Arvind kejriwal ರಾಜಕೀಯವನ್ನ ಒಂದು ಹಂತಕ್ಕೆ ಅರ್ಥ ಮಾಡ್ಕೊಂಡು ಬಿಟ್ಟಿದ್ರು. ಹೀಗಾಗಿ ಅಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಕೊನೆಗೆ ಎರಡು ಸಾವಿರದ ಹದಿನೈದರ ಸಾರ್ವತ್ರಿಕ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಂತೂ Arvind kejriwal ಭರ್ಜರಿಯಾದಂತ ಮ್ಯಾಜಿಕ್ ಅನ್ನ ಮಾಡಿಬಿಡ್ತಾರೆ. ಎಪ್ಪತ್ತು ಸ್ಥಾನಗಳಲ್ಲಿ ಬರೋಬ್ಬರಿ ಅರವತ್ತೆರಡು ಸ್ಥಾನಗಳನ್ನ ಗೆದ್ದುಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ. ಬಿಜೆಪಿ ಎಂಟು ಸ್ಥಾನಕ್ಕೆ ಸೀಮಿತ ಆದ್ರೆ ಅಧಿಕಾರವನ್ನು ನಡೆಸ್ತಾ ಇದ್ದಂತ ಕಾಂಗ್ರೆಸ್ ಕೇವಲ ಕೇವಲ ಅನ್ನೋ ತಪ್ಪಾಗತ್ತೆ, ಶೂನ್ಯಕ್ಕೆ ಬಂದು ಬಿಡುತ್ತೆ ಕಾಂಗ್ರೆಸ್ನ ಸ್ಥಿತಿಯಲ್ಲಿ. Arvind kejriwal ಅಷ್ಟೊತ್ತಿಗಾಗಲೇ ರಾಜಕೀಯವನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಜನಕ್ಕೆ ಏನು ಬೇಕು, ಕೇವಲ ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಮಾತ್ರ ಸಾಲೋದಿಲ್ಲ, ಇಲ್ಲಿ ಜನಸಾಮಾನ್ಯರಿಗೆ ಏನಾದ್ರೂ ನಾನು ಕೊಡಬೇಕು ಅಥವಾ ಜನಸಾಮಾನ್ಯರ ಮನಸ್ಸನ್ನ ಗೆಲ್ಲಬೇಕು ಅಂತ. ಯಾಕಂದ್ರೆ ದೆಹಲಿ ಅಂದಾಗ ಅಲ್ಲಿ ಮೂಲ ನಿವಾಸಿಗಳ ಸಂಖ್ಯೆ ತೀರಾ ಕಡಿಮೆ, ಒಂದು ರೀತಿಯಲ್ಲಿ ವಲಸಿಗರ ರಾಜ್ಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಬಿಹಾರ, ಉತ್ತರ ಪ್ರದೇಶ, ಪಂಜಾಬು, ಹರಿಯಾಣ ಸುತ್ತಮುತ್ತ ನಮ್ಮ ಕಡೆಯಿಂದಲೂ ಸೌತಿಂದಲೂ ಕೂಡ ಬೇಕಾದಷ್ಟು ಜನ ಹೋಗಿ ದೆಹಲಿಯಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ, ಬದುಕನ್ನ ನಡೆಸ್ತಾ ಇದ್ದಾರೆ. ಈಗ ದೆಹಲಿಯಲ್ಲಿ ಅವರೆಲ್ಲರೂ ಕೂಡ ಮತವನ್ನ ಚಲಾಯಿಸುವಂತ ಹಕ್ಕನ್ನ ಹೊಂದಿದ್ದಾರೆ. ಹೀಗಾಗಿ ವಲಸಿಗರ ನಾಡು ಅಂತ ಕರೆಸಿಕೊಳ್ಳುತ್ತೆ. ಮಧ್ಯಮ ವರ್ಗ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಹೀಗಾಗಿ ಮಧ್ಯಮ ವರ್ಗವನ್ನ ಗುರಿಯಾಗಿಸಿಕೊಂಡು Arvind kejriwal ಅಲ್ಲೊಂದಷ್ಟು ಫ್ರೀ ಬೀಸ್ ಯೋಜನೆಗಳನ್ನ ಜಾರಿಗೆ ತರ್ತಾರೆ. ಒಂದ್ ರೀತಿಯಲ್ಲಿ ಇತ್ತೀಚಿನ ರಾಜಕಾರಣದಲ್ಲಿ ಉಚಿತ ಕೊಡುಗೆಯನ್ನ ಕೊಡೋದಿಕ್ಕೆ ಶುರು ಮಾಡಿಕೊಂಡಿದ್ದೆ Arvind kejriwal. ಅದರ ಮೈನಸ್ಸೋ ಪ್ಲಸ್ಸೋ ಅಥವಾ ಉಚಿತ ಯೋಜನೆಗಳ ಬಗ್ಗೆ ನೀವು ಬೈತಿರೋ ಹೊಗಳ್ತಿರೋ ಏನೋ, ಒಂದ್ ರೀತಿಯಲ್ಲಿ ಅದೆಲ್ಲದಕ್ಕೂ ಕೂಡ ಮೂಲ ಕಾರಣಕರ್ತ ಯಾರು ಅಂದ್ರೆ ಇದೇ Arvind kejriwal. ಇದು ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿ ಆಗುತ್ತೆ. ಜೊತೆಗೆ ಈ ಮೊಹಲ್ಲಾ ಕ್ಲಿನಿಕ್ಗಳು, ನಾನು ಆಸ್ಪತ್ರೆನ ಅಭಿವೃದ್ಧಿ ಮಾಡ್ತೀನಿ ಅನ್ನುವಂಥ ವಿಚಾರ ಒಂದಷ್ಟು ಆಗಿದೆ, ನಾವು ಅದನ್ನ ಬೇರೆ ರೀತಿಯಲ್ಲಿ ಮಾತಾಡಬಾರದು, ಆಗಿದೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ವಿಚಾರ, ಕೊಳಗೇರಿಗಳ ಅಭಿವೃದ್ಧಿ ವಿಚಾರ, ಇಂಥದ್ರಲ್ಲೆಲ್ಲ ದೊಡ್ಡ ಮಟ್ಟಿಗೆ Arvind kejriwal ಇಂಪ್ಯಾಕ್ಟ್ ಮಾಡಿದ್ರು. ಜೊತೆಗೆ ಬಸ್ನಲ್ಲಿ ಉಚಿತ ಪ್ರಯಾಣ, ಕರೆಂಟ್ ಫ್ರೀ, ಇಂಥದ್ದೆಲ್ಲವೂ ಕೂಡ ಇಂಪ್ಯಾಕ್ಟ್ ಆಗ್ಬಿಡ್ತು. ದೆಹಲಿಯ ಜನರ ಮನಸ್ಸನ್ನ ಗೆದ್ದು ಬಿಟ್ರು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಹೇಳಿಕೊಳ್ಳುವಂತ ಸವಾಲು ಎದುರಾಗ್ಲಿಲ್ಲ. ಎಪ್ಪತ್ತರಲ್ಲಿ ಬರೋಬ್ಬರಿ ಅರವತ್ತೇಳು ಸ್ಥಾನವನ್ನ ಗೆದ್ಕೊಂಡು ಬಿಡ್ತಾರೆ. ಬಿಜೆಪಿ ಮೂರೇ ಸ್ಥಾನಕ್ಕೆ ಸೀಮಿತ ಆಗುತ್ತೆ. ಅಲ್ಲಿಯ ಜನ ಹೇಗಪ್ಪ ಅಂದ್ರೆ, ಲೋಕಸಭಾ ಚುನಾವಣೆ ಬಂದಾಗ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡ್ಬಿಡುತ್ತೆ, ಮೋದಿಯ ಕಡೆಗೆ ಹೋಗ್ತಾರೆ ಜನ. ಅದೇ ವಿಧಾನಸಭಾ ಚುನಾವಣೆ ಅಂತ ಬಂದಾಗ Arvind kejriwal ಕಡೆಗೆ ಆ ಭಾಗದ ಜನ ನೋಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಒಂದ್ ರೀತಿಯಲ್ಲಿ Arvind kejriwal ಪ್ರಶ್ನಾತೀತ ನಾಯಕನಾಗಿ ದೆಹಲಿಯಲ್ಲಿ ಬೆಳೆದು ಬಿಡ್ತಾರೆ. ಆದ್ರೆ ಈ ಬಾರಿ ಅಂತಹ ಪರಿಸ್ಥಿತಿ ಇಲ್ಲ. ಎಲ್ಲಾ ಪಕ್ಷಗಳಿಗೂ ಕೂಡ ಸವಾಲಿದೆ, ಆದ್ರೆ ಆಮ್ ಆದ್ಮಿಗಂತೂ ಬಹಳ ದೊಡ್ಡ ಮಟ್ಟಿಗಿನ ಸವಾಲೇ ಇದೆ. ಒಂದು ಸ್ವತಃ Arvind kejriwal ಅಲ್ಲಿ ಅರೆಸ್ಟ್ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು. ಲಿಕ್ಕರ್ ಗೇಟ್ ಹಗರಣ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಅದಾದ ಬಳಿಕ ಅಲ್ಲಿ ಮುಖ್ಯಮಂತ್ರಿಯೂ ಕೂಡ ಬದಲಾವಣೆ ಆಗಿಬಿಟ್ರು. ಸದ್ಯ Arvind kejriwal ಅಲ್ಲಿನ ಮುಖ್ಯಮಂತ್ರಿ ಅಲ್ಲ, ಅತಿಶಿ ಮುಖ್ಯಮಂತ್ರಿ ಆಗಿದ್ದಾರೆ ಅಲ್ಲಿ.
ಅದೇ ರೀತಿಯಾಗಿ Arvind kejriwal ಅವರ ಭವ್ಯ ಬಂಗಲೆಗೆ ಸಂಬಂಧಪಟ್ಟ ಹಾಗೆ ಶೀಶ್ ಮಹಲ್, ಸಾಮಾನ್ಯರ ಮುಖ್ಯಮಂತ್ರಿ ಅಂತ ಹೇಳ್ತಾರೆ, ಐವತ್ತ್ ಮೂರು ಕೋಟಿಯಷ್ಟು ಖರ್ಚು ಮಾಡಿ ಆ ಅರಮನೆ ರಿನೋವೇಷನ್ ಅಂತದೆಲ್ಲವನ್ನೂ ಕೂಡ ಮಾಡಿಸಿದ್ದಾರೆ. ಇಂತಹ ವಿಚಾರವನ್ನು ಕೂಡ ಬಿಜೆಪಿ ಮುನ್ನೆಲೆಗೆ ತರುವಂತ ಕೆಲಸವನ್ನ ಮಾಡ್ತು. ಇದು ಕೂಡ ಅರವಿಂದ್ kejriwalಗೆ ಒಂದು ರೀತಿಯಲ್ಲಿ ಮೈನಸ್ಸು. ಹಾಗೆ ಸಾಕಷ್ಟು ಪ್ರಮುಖ ನಾಯಕರು ಅರೆಸ್ಟ್ ಆಗಿದ್ದು, ಪ್ರಮುಖ ನಾಯಕರ ಒಂದಷ್ಟು ಬೇರೆ ಬೇರೆ ವಿಚಾರಗಳು ಅದೆಲ್ಲವೂ ಕೂಡ ಮುನ್ನೆಲೆಗೆ ಬರೋದಕ್ಕೆ ಶುರುವಾಯಿತು. ಇಂಥದ್ದೊಂದಷ್ಟು ನೆಗೆಟಿವ್ ಇದೆ. ಹಾಗೆ ಹತ್ತು ವರ್ಷದ ಸುದೀರ್ಘವಾದಂತಹ ಆಡಳಿತ ಸಹಜವಾಗಿ ಒಂದು ಹಂತಕ್ಕೆ ಆಡಳಿತ ವಿರೋಧಿ ಅಲೆಯೂ ಕೂಡ ಇರುತ್ತೆ. ಇದು ಒಂದು ರೀತಿಯಲ್ಲಿ ಅರವಿಂದ್ kejriwalಗೆ ಅಲ್ಲಿ ಒಂದಷ್ಟು ಸವಾಲಿನ ವಿಚಾರವೇ ಆಗಿದೆ. ಆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ದೆಹಲಿಯಲ್ಲಿ ಜಾತಿ ರಾಜಕಾರಣ ನಡೆಯೋದಿಲ್ಲ, ಧರ್ಮದ ಮೇಲೆ ರಾಜಕಾರಣ ನಡೆಯೋದಿಲ್ಲ ಅಲ್ಲಿ. ಯಾಕಂದ್ರೆ ವಲಸಿಗರ ನಾಡಾಗಿರುವಂತಹ ಕಾರಣಕ್ಕಾಗಿ ಬೇರೆ ಬೇರೆ ರಾಜ್ಯಗಳ ಜಾತಿ ಆಧಾರದ ಮೇಲೆ ಲೆಕ್ಕಾಚಾರ, ಜಾತಿ ಆಧಾರದ ಮೇಲೆ ರಾಜಕಾರಣ ಮಾಡ್ತಾರಲ್ಲ, ಅದು ಯಾವುದು ಕೂಡ ನಡೆಯೋದಿಲ್ಲ ಅಲ್ಲಿ. ಧರ್ಮದ ವಿಚಾರದಲ್ಲೂ ಕೂಡ ರಾಜಕಾರಣ ನಡೆಯೋದಿಲ್ಲ. ಅಲ್ಲಿ ಕೇವಲ ಈ ಅಭಿವೃದ್ಧಿ ವಿಚಾರ ಬರುತ್ತೆ ಅಥವಾ ಒಂದಷ್ಟು ಭ್ರಷ್ಟಾಚಾರ ಅಂತಹ ವಿಚಾರಗಳು ಹೆಚ್ಚಾಗಿ ಚರ್ಚೆಯಲ್ಲಿ ಇರುತ್ತೆ. ಹೀಗಾಗಿ ಅರವಿಂದ್ kejriwalಗೆ ಈ ಬಾರಿ ಸಾಕಷ್ಟು ಸವಾಲುಗಳು ಎದುರಾಗ್ತಿದೆ. ಇನ್ನು ಬಿಜೆಪಿಗೆ ಹೇಳಿಕೊಳ್ಳುವಂತ ಮುಖ ಇಲ್ಲ, Narendra modi ಅವರನ್ನ ನೆಚ್ಕೊಳ್ಬೇಕು ಹೇಳಿಕೊಳ್ಳುವಂತ ನಾಯಕರು ಕೂಡ ಇಲ್ಲ. ಸಾಕಷ್ಟು ಅದ್ಲು ಬದಲು ಎಲ್ಲವೂ ಕೂಡ ಆಗೋಗಿದೆ ಬಿಜೆಪಿಯಲ್ಲಿ. ಅಲ್ಲಿದ್ದಂಥವ್ರು ಒಂದಷ್ಟು ಜನ ಆಮ್ ಆದ್ಮಿಗೆ ಹೋಗಿದ್ದಾರೆ, ಆಮ್ ಆದ್ಮಿಯಲ್ಲಿ ಇದ್ದಂಥವ್ರು ಬಿಜೆಪಿ ಬಂದಾರೆ, ಇಂಥದ್ದೆಲ್ಲವೂ ಕೂಡ ಆಗಿದೆ. ಇನ್ನು ಕಾಂಗ್ರೆಸ್ನಲ್ಲೂ ಕೂಡ ಹೇಳಿಕೊಳ್ಳುವಂತ ಮುಖ ಇಲ್ಲ, ಕಾಂಗ್ರೆಸ್ನಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ. ಶೀಲಾ ದೀಕ್ಷಿತ್ ಅವ್ರ ನಂತರ ಅಲ್ಲಿ ಹೇಳ್ಕೊಳ್ಳುವಂತ ನಾಯಕರು ಹುಟ್ಲೇ ಇಲ್ಲ. ಆ ರೀತಿಯಾದಂಥ ಸಮಸ್ಯೆಗಳೆಲ್ಲವೂ ಕೂಡ ಕಾಂಗ್ರೆಸ್ನಲ್ಲೂ ಕೂಡ ಇದೆ. ಆದ್ರೆ ಈ ಬಾರಿ ಮೂರೂ ಪಕ್ಷಗಳು ಕೂಡ ಒಂದಷ್ಟು ಉಚಿತ ಯೋಜನೆಗಳಿಗೆ ಜೋತು ಬಿದ್ದುಬಿಟ್ಟಿದ್ದಾವೆ. ಬಹಳ ಆಶ್ಚರ್ಯ ಅಂದ್ರೆ ಈ ಬಿಜೆಪಿ ನಾಯಕರ ಮಾತು. ನಮ್ಮಲ್ಲಿ ಗೃಹಲಕ್ಷ್ಮಿ ಯೋಜನೆ, ಒಂದಷ್ಟು ಉಚಿತ ಯೋಜನೆಗಳನ್ನು ಜಾರಿಗೆ ತಂದಾಗ ಅಯ್ಯೋ ಹಂಗೆ ಹಿಂಗೆ ಅಂತ ಬಾಯಿ ಬಿಡ್ಕೊಂಡ್ಬಿಟ್ರು. ಅದೇ ಬಿಜೆಪಿ ನಾಯಕರು ಇದೀಗ ದೆಹಲಿಗೆ ಹೋಗಿ ಮಹಿಳೆಯರಿಗೆ ನಾವು ತಿಂಗಳಿಗೆ ಎರಡು ಸಾವಿರ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತಿದ್ದಾರೆ. ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಏನ್ ಹೇಳ್ಬೇಕೋ ಗೊತ್ತಿಲ್ಲ. ನಿಮ್ಮಲ್ಲಿ ಒಂದಷ್ಟು ಜನ ಅನ್ಬೋದು, ನೀನ್ ಯಾಕೋ ಬಿಜೆಪಿ ವಿರುದ್ಧ ಹಿಂಗ್ ಮಾಡ್ತೀಯಾ ಅಂತ. ಅಂದ್ರೆ ನಾನು ಹೇಳ್ತಿರೋ ವಿಚಾರ ಏನಪ್ಪಾ ಅಂದ್ರೆ, ಈ ಕಾಂಗ್ರೆಸ್ ನಾಯಕರು ಇಲ್ಲೂ ಕೊಟ್ಟರು ಅಲ್ಲೂ ಕೊಡ್ತಿದ್ದಾರೆ, ಆಮ್ ಆದ್ಮಿ ಅವರಂತೂ ಅವಾಗ್ಲಿಂದನೂ ಕೊಡ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ವಿರೋಧಿಸ್ಕೊಂಡು ಬಂದಂತ ಬಿಜೆಪಿ ಇವರು ಮತ್ತದೇ ಉಚಿತ ಬಾ ಯೋಜನೆಗಳಿಗೆ ಜೋತು ಬಿದ್ದಿದ್ದಾರೆ. ಏನ್ ಹೇಳ್ಬೇಕು ಹೇಳಿ? ಹೇಳುವುದು ಒಂದು, ಮಾಡುವುದು ಇನ್ನೊಂದು ಅಂತಾನೆ ಹೇಳ್ಬೇಕಾಗತ್ತೆ. ಅದರ ಹೊರತಾಗಿ ಬೇರೆ ಏನು ಹೇಳೋದು ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಗ್ಯಾರಂಟಿ ಅಥವಾ ಈ ಉಚಿತ ಯೋಜನೆಗಳ ಮೇಲೆ ಮೂರೂ ಪಕ್ಷಗಳು ಕೂಡ ಒಂದು ರೀತಿಯಲ್ಲಿ ಜೋತು ಬಿದ್ದಿದ್ದಾವೆ, ಡಿಪೆಂಡ್ ಆಗಿದ್ದಾವೆ. ಹೀಗಾಗಿ ಈ ಬಾರಿಯ ಚುನಾವಣೆ ಹೀಗೆ ಆಗತ್ತೆ, ಫಲಿತಾಂಶ ಹೀಗೆ ಬರುತ್ತೆ ಅಂತ ಅಂದಾಜಿಸೋದು ಬಹಳ ಬಹಳ ಕಷ್ಟ. ಬೇರೆ ಬೇರೆ ರೀತಿಯೊಂದಷ್ಟು ಬೆಳವಣಿಗೆ ಆಗಿದೆ. ಇನ್ನು ಆಮ್ ಆದ್ಮಿ ಅವ್ರದ್ದು ಅಷ್ಟೇ. ನಾವು ಆಮ್ ಆದ್ಮಿ ಅವ್ರದ್ದು ಬಹಳ ವಿಶೇಷತೆ ಏನಪ್ಪಾ ಅಂದ್ರೆ, ಇವ್ರು ಆರಂಭದಲ್ಲಿ ಹೇಳಿದ್ದೇನು ಗೊತ್ತಾ, ನಾವು ಭ್ರಷ್ಟಾಚಾರದ ವಿರೋಧಿಗಳು, ನಾವು ಈ ಸಾಂಪ್ರದಾಯಿಕ ಪಕ್ಷಗಳ ರೀತಿಯಲ್ಲಿ ರಾಜಕಾರಣವನ್ನ ಮಾಡೋದಿಲ್ಲ, ನಾವು ಹಾಗೆ ನಾವು ಹೀಗೆ, ನಾವು ಅಂಥವ್ರಿಗೆ ಟಿಕೆಟ್ ಕೊಡ್ತೀವಿ ಇಂಥವ್ರಿಗೆ ಟಿಕೆಟ್ ಕೊಡ್ತೀವಿ ಅಂತ ಆರಂಭದಲ್ಲಿ ಕೊಟ್ಟರು ಕೂಡ. ಆದ್ರೆ ಈಗ ಅವ್ರ ದುರಂತ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಅನ್ನ ಬಿಟ್ಟು ಯಾರು ಬರ್ತಾರೋ ಅವ್ರು ಆಮ್ ಆದ್ಮಿಗೆ ಬರ್ತಾರೆ, ಬಿಜೆಪಿಯಿಂದ ಯಾರು ಬಿಟ್ಟು ಬರ್ತಾರೋ ಅವ್ರು ಆಮ್ ಆದ್ಮಿಗೆ ಬರ್ತಾರೆ. ಒಂದಷ್ಟು ಜನ ಭ್ರಷ್ಟಾಚಾರ ಆರೋಪ ಹೊತ್ಕೊಂಡಿದ್ದಾರೆ, ಒಂದಷ್ಟು ಜನರ ಮೇಲೆ ಏನೇನೋ ಒಂದಷ್ಟು ಕೇಸ್ಗಳೆಲ್ಲವೂ ಕೂಡ ಇದೆ. ಅವರೆಲ್ಲರಿಗೂ ಕೂಡ ಆಮ್ ಆದ್ಮಿ ಮುಕ್ತ ಆಹ್ವಾನ. ಆರಂಭದಲ್ಲಿ ಹೇಳಿದ್ದೇನು, ನಾವು ಜನಸಾಮಾನ್ಯರ ಪಕ್ಷ, ಭ್ರಷ್ಟಾಚಾರದ ವಿರೋಧಿಗಳು ಅಂತ. ಈಗ ಏನ್ ಮಾಡ್ತಿದ್ದಾರೆ, ಅದೇ ಭ್ರಷ್ಟರನ್ನ, ಅದೇ ಕೇ ಕೇಸ್ಗಳಿರೋ ಯಾರನ್ನ ಬೇಕಾದ್ರೂ ನಾವು ಪಕ್ಷಕ್ಕೆ ಸೇರ್ಕೊಳ್ತೀವಿ, ಒಟ್ಟಲ್ಲಿ ನಾವು ರಾಜಕೀಯ ಮಾಡಬೇಕು, ರಾಜಕಾರಣ ಮಾಡಬೇಕು ಅಂತ. ಎಲ್ಲರದ್ದು ಒಂದೇ ಹಣೆ ಬರಹ ಬಿಡಿ. ಒಟ್ಟಾರೆ ಅದನ್ನೆಲ್ಲವನ್ನು ಕೂಡ ಬದಿಗಿಡೋಣ. ಈಗ ಈ ಸಮೀಕ್ಷೆ ವಿಚಾರಕ್ಕೆ ಬರೋಣ.
ಪಲೋಡಿ ಸಟ್ಟಾ ಬಜಾರ್ ಹೇಳ್ತಾ ಇದೆ, ಒಟ್ಟಲ್ಲಿರೋದು ಎಪ್ಪತ್ತು ಸ್ಥಾನ, ಬಹುಮತಕ್ಕೆ ಒಂದು ಮೂವತ್ತೈದರಿಂದ ಮೂವತ್ತಾರು ಸ್ಥಾನ ಬೇಕು. ಅವ್ರು ಹೇಳ್ತಿದ್ದಾರೆ ಆಮ್ ಆದ್ಮಿ ಸರಳ ಬಹುಮತವನ್ನ ಪಡೆಯುತ್ತೆ, ಅವರೇ ಅಧಿಕಾರಕ್ಕೆ ಬರ್ತಾರೆ ಅಂತ. ಮೂವತ್ತೊಂಬತ್ತರಿಂದ ನಲವತ್ತೊಂದು ಸ್ಥಾನ ಆಮ್ ಆದ್ಮಿಗೆ. ಬಿಜೆಪಿ ಎಷ್ಟೇ ಪೈಪೋಟಿ ನಡೆಸಿದ್ರು ಕೂಡ ಅಧಿಕಾರಕ್ಕೆ ಬರೋದಿಲ್ಲ, ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದು ಸ್ಥಾನವನ್ನ ಪಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಮತ್ತೊಮ್ಮೆ ಶೂನ್ಯ ಮೊಟ್ಟೆ. ಇನ್ನು ಮಹಾದೇವ್ ಸಟ್ಟಾ ಬಜಾರ್ ಅವ್ರು ಹೇಳ್ತಿದ್ದಾರೆ ಆಮ್ ಆದ್ಮಿ ಅವ್ರ ಪ್ರಕಾರ ಸರಳ ಬಹುಮತ ಪಡೆಯುತ್ತೆ, ಮೂವತ್ತೆಂಟರಿಂದ ನಲವತ್ತು, ಬಿಜೆಪಿ ಇಪ್ಪತ್ತೈದರಿಂದ ಮೂವತ್ತು, ಕಾಂಗ್ರೆಸ್ ಒಂದರಿಂದ ಎರಡು ಸ್ಥಾನವನ್ನ ಗೆದ್ದುಕೊಳ್ಳಬಹುದು ಅನ್ನೋದು ಮಹಾದೇವ್ ಸಟ್ಟಾ ಬಜಾರ್ನವರ ಭವಿಷ್ಯ. ಇನ್ನು ಸಿ ವೋಟರ್ನವರು ಕೂಡ ಈಗಾಗಲೇ ಒಂದು ಸಮೀಕ್ಷೆ ನಡೆಸಿದ್ರು. ಸಿ ವೋಟರ್ನವರು ಇಂತಿಷ್ಟು ಸ್ಥಾನ ಅಂತಲ್ಲ, ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಜನರ ಬಳಿ ಕೇಳಿದ್ರು. ಅದರಲ್ಲಿ ಶೇಕಡ ನಲವತ್ತೆರಡರಷ್ಟು ಜನ ಅರವಿಂದ್ kejriwalಗೆ ಜೈ, Arvind kejriwalನ ಮುಖ್ಯಮಂತ್ರಿ ಆಗಬೇಕು ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಇದು ಆರಂಭದಲ್ಲಿ ಈಗ ಪ್ರೆಡಿಕ್ಟ್ ಪ್ರೆಡಿಕ್ಟ್ ಮಾಡ್ತಿರುವಂತ ವಿಚಾರ. ಬಹಳ ದಿನ ಇಲ್ಲ, ಇನ್ನು ಕೇವಲ ಹತ್ತು ದಿನ ಮಾತ್ರ ಬಾಕಿ ಇದೆ. ಹೀಗಾಗಿ ಈಗಿನ ಈ ಸಮೀಕ್ಷೆ ಫಲಿತಾಂಶ ಇದೆಯಲ್ಲ, ಅಥವಾ ಈ ಸಟ್ಟಾ ಬಜಾರ್ ಏನೊಂದು ಭವಿಷ್ಯ ನುಡಿತಾ ಇದೆ, ಅದು ಸ್ವಲ್ಪ ಮಟ್ಟಿಗೆ ಹತ್ರ ಆಗಬಹುದು ಅನ್ಸತ್ ಫಲಿತಾಂಶಕ್ಕೆ. ಹೀಗೆ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಅದರ ಫಲಿತಾಂಶಕ್ಕೆ ಸ್ವಲ್ಪ ಹತ್ರ ಆಗಬಹುದು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಫಲಿತಾಂಶ ಬರುವವರೆಗೂ ಕೂಡ ಕಾದು ನೋಡಬೇಕಾಗಿದೆ. ಈ ಬಾರಿಯ ದೆಹಲಿ ವಿಧಾನಸಭಾ ಚುನಾವಣೆ ಅಂತೂ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಒಟ್ಟಾರೆಯಾಗಿ ಬಿಜೆಪಿ ಏನಾದ್ರೂ ಮಾಡಿ Arvind kejriwalದಿಂದ ಅಧಿಕಾರದಿಂದ ಇಳಿಸಲೇಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಯ್ತು, ನೀವು ಗಮನಿಸಿದ್ವಿ. ಜೊತೆಗೆ ಬಿಜೆಪಿ ತುಂಬಾ ಅಗ್ರೆಸಿವ್ ಆಗಿ ಪ್ರಚಾರ ಮಾಡ್ತಿದ್ದಾರೆ. ಹೇಳ್ಕೊಳ್ಳುವಂತ ನಾಯಕರಿಲ್ಲ, ಹೇಳ್ಕೊಳ್ಳುವಂತ ಮುಖ ಇಲ್ಲ, ಹೌದು, ಆದ್ರೂ ಕೂಡ ಬಿಜೆಪಿ ಪ್ರಚಾರದಲ್ಲಿ ಮಾತ್ರ ಹಿಂದೆ ಬಿದ್ದಿಲ್ಲ, ತುಂಬಾ ತುಂಬಾ ಅಗ್ರೆಸಿವ್ ಆಗಿ ಹೋಗ್ತಿದ್ದಾರೆ. ಇತ್ತೀಚಿನ ಎಲ್ಲ ಚುನಾವಣೆಗಳಿಗಿಂತಲೂ ಕೂಡ ತುಂಬಾ ವೇಗವಾಗಿ ಅಲ್ಲಿ ಪ್ರಚಾರವನ್ನು ನಡೆಸ್ತಿದ್ದಾರೆ. ಹಾಗೆ ಪ್ರತಿ ಕ್ಷೇತ್ರವನ್ನು ಕೂಡ ಬಹಳ ವಿಶೇಷವಾಗಿ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. Arvind kejriwal ಎದುರುಗಡೆಯೂ ಕೂಡ ಓರ್ವ ಪ್ರಬಲ ಕ್ಯಾಂಡಿಡೇಟ್ ಅನ್ನು ಹಾಕಿ ಅಲ್ಲೂ ಕೂಡ ಒಂದಷ್ಟು ಪ್ರಯತ್ನ ಎಲ್ಲವನ್ನು ಕೂಡ ಪಡ್ತಿದ್ದಾರೆ. ಇನ್ನು ಕಾಂಗ್ರೆಸ್ ಮತ್ತೆ ಆಮ್ ಆದ್ಮಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ I N D A ಒಕ್ಕೂಟದಲ್ಲಿ ಇರುವಂತವರು. ಆದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಬೇರೆ ನೀವು ಬೇರೆ ಅಂತಿದ್ದಾರೆ. ಅಂದ್ರೆ ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ. ಕಾಂಗ್ರೆಸ್ನವರು ಈಗಾಗಲೇ ಆಮ್ ಆದ್ಮಿ ಮೇಲೆ ಒಂದಷ್ಟು ಆರೋಪ ಮಾಡ್ತಿದ್ದಾರೆ, ಆಮ್ ಆದ್ಮಿಯವರು ಇವ್ರ ಮೇಲೆ ಆರೋಪ ಮಾಡ್ತಿದ್ದಾರೆ. ಇಲ್ಲ ಆರೋಪ ಮಾಡ್ಕೊಳ್ಳೋದಂತೆ, ಅದೇ ಲೋಕಸಭಾ ಚುನಾವಣೆ ಬಂದಾಗ ನಾವೆಲ್ಲರೂ ಒಂದೇ I N D A block ಅಂತ ಹೇಳ್ಕೊಳ್ಳೋದಂತೆ. ಇವರೆಲ್ಲ ರಾಜಕಾರಣ ಇದೆಲ್ಲವೂ ಕೂಡ ಏನ್ ಹೇಳಬೇಕು ಗೊತ್ತಾಗ್ತಿಲ್ಲ. ಅಂದ್ರೆ ಒಂದು ಕಡೆಯಿಂದ ಇಲ್ಲಿ ಹೇಳೋದೇನು, ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಸರಿ ಇಲ್ಲ, ಆಮ್ ಆದ್ಮಿ ಹಂಗೆ, ಆಮ್ ಆದ್ಮಿ ಹಿಂಗೆ ಅನ್ನೋದು. ಈ ಕಡೆ ಆಮ್ ಆದ್ಮಿಯವ್ರು ಕಾಂಗ್ರೆಸ್ಗೆ ಕಾಂಗ್ರೆಸ್ ಸರಿ ಇಲ್ಲ, ಕಾಂಗ್ರೆಸ್ ಹಂಗೆ, ಕಾಂಗ್ರೆಸ್ ಹಿಂಗೆ, ಭ್ರಷ್ಟರ ಕೂಟ ಹಂಗೆ ಹಿಂಗೆ ಅಂತ. ಇಲ್ಲಿ ಭ್ರಷ್ಟರ ಕೂಟ ಅಂತ ಆರೋಪ ಮಾಡಿರ್ತಾರೆ. ಅದೇ I N D A block ಆಗುವ ಸಂದರ್ಭದಲ್ಲಿ ಅಥವಾ ಮೈತ್ರಿ ಆಗುವ ಸಂದರ್ಭದಲ್ಲಿ ಇಲ್ಲ, ಕಾಂಗ್ರೆಸ್ನವರು ಬಹಳ ಸುಬಗರು, ಕಾಂಗ್ರೆಸ್ನವರು ಅದ್ಭುತ ಅಂತ ಆಮ್ ಆದ್ಮಿಯವರು ಹೇಳೋದು, ಕಾಂಗ್ರೆಸ್ನವರು ಆಮ್ ಆದ್ಮಿಯವರು ಎಲ್ಲ ಏ Arvind kejriwal ಅದ್ಭುತ, Arvind kejriwal ಹಾಗೆ ಅಂತ. ಎಲ್ಲರ ಹಣೆ ಬರಹೂ ಒಂದೇ, ನಾವು ಮಾತ್ರ ಅದನ್ನ ನೋಡ್ತಾ ಕುತ್ಕೊಂಡಿರ್ಬೇಕು ಕೊನೆಯವರೆಗೂ. ಒಂದು ವೇಳೆ ಏನನ್ಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.